ಇವರು ಆಗಮಿಸಲು ಕೇಳಿಕೊಳ್ಳುತ್ತೇನೆ.
ಸರ್.
ಶ್ರೀ ಬಸವರಾಜ್ ಎಂ ಪಟ್ಟ, ಗುಮಾಸ್ತ ದರ್ಜೆ 1, G3, BR ಸಂಖ್ಯೆ 5439, ಹೊಸ ಯೋಜನೆಗಳು.
Sir, sir.
Shri Ravi ಮೇಸ್ತ್ರಿ, ದರ್ಜೆ 1, G7 track, billet ಸಂಖ್ಯೆ 693, BR ಸಂಖ್ಯೆ 5640, ಗಣಿ ವಿಭಾಗ. ಈಗ ಈ ಒಂದು ಪ್ರಶಸ್ತಿಯನ್ನ ಕಾರ್ಯನಿರ್ದೇಶಕ ಚಿನ್ನದ ಗಣಿ ಇವರು ನೆರವೇರಿಸಿಕೊಡಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀ ಮಹಬೂಬ್ ಮೇಸ್ತ್ರಿ, ದರ್ಜೆ 2, G8, ಬಿಲ್ಲೆ ಸಂಖ್ಯೆ 692, BR ಸಂಖ್ಯೆ 52 5639, ಗಣಿ ವಿಭಾಗ. ನಂತರ ಶ್ರೀ ಅಮರಪ್ಪ ಮೇಸ್ತ್ರಿ, ಪೈಪ್ ಮಷಿನ್ ಫಿಟ್ಟರ್, ದರ್ಜೆ 1, G6 SS, ticket number 944.
Sir.
ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಶ್ರೀ ರಾಜ್ ಮೊಹಮ್ಮದ್, ಫೋರ್ಮೆನ್, ದರ್ಜೆ 2, G4, 1221, ಬಿಲ್ಲೆ ಸಂಖ್ಯೆ 5802, ಗಣಿ ವಿಭಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಈಗ ಈ ಒಂದು ಕಾರ್ಯಕ್ರಮವನ್ನ ಶ್ರೀ ಸಂತೋಷ್ ಶರ್ಮಾ ಸಲಹೆಗಾರರು ಇವರು ನೆರವೇರಿಸಿಕೊಡಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀ ಪತ್ತೇಜ್ ವೆಂಕಟಾದ್ರಿ, foreman, G2 G4, ticket number 1214, BR number 5797, ಗಣಿ ವಿಭಾಗ.
ವೆಂಕಟಾದ್ರಿ, ವೆಂಕಟಾದ್ರಿ.
ನಂತರ ಶ್ರೀ ಸೂರಜ್, ಬ್ಲಾಸ್ಟರ್ ದರ್ಜೆ 1, G6 SS, ticket number 1220, ಬಿಲ್ಲೆ ಸಂಖ್ಯೆ 5801, ಗಣಿ ವಿಭಾಗ.
ಸರ್, ಇಲ್ಲಿ ನೋಡಿ.
ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಈಗ ಮುಂದಿನ ಕಾರ್ಯಕ್ರಮವನ್ನು ಕಾನೂನು ಸಲಹೆಗಾರರಾದ ಶ್ರೀ ಚಂದ್ರಶೇಖರ್ ಅವರು ನಡೆಸಿಕೊಡಿಸಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀ ಗಣೇಶ್, pump driver, G8, ticket number 758, BR ಸಂಖ್ಯೆ 5795, ಗಣಿ ವಿಭಾಗ. ನಂತರ ಶ್ರೀ ರಾಮಪ್ಪ, ಎಲೆಕ್ಟ್ರಿಷಿಯನ್, G8, ticket number 108, BR ಸಂಖ್ಯೆ 5806, ತಾಂತ್ರಿಕ ವಿಭಾಗ. ನಂತರ ಶ್ರೀ ಬಂದೇನವಾಜ್, ಲ್ಯಾಂಪ್ ಮೆಕ್ಯಾನಿಕ್, G7, BR ಸಂಖ್ಯೆ 5215, ತಾಂತ್ರಿಕ ವಿಭಾಗ.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಇಲ್ಲಿ ಆ ಹಾ, ಇಲ್ಲಿ ನೋಡು.
ಇಲ್ಲಿ ನೋಡು, ಇಲ್ಲಿ ನೋಡು. ಮೇಡಮ್ ಕಡೆ ಮಾಡಿ, ಮೇಡಮ್.
ಮೇಡಮ್ ಕೊಡು, ಮೇಡಮ್ ಕೊಡು.
ಹಾಂ, ಈ ಸೈಡ್ ನೋಡಿ.
Shri Bandanawaz, lab mechanic G7, 5715, ತಾಂತ್ರಿಕ ವಿಭಾಗ. ಈಗ ನೆಕ್ಸ್ಟ್ ಶ್ರೀ ಅಮರೇಶ್ವರ, ಪೈಪ್ ಫಿಟರ್ ದರ್ಜೆ 1, G7. ನಮ್ಮ ಅತಿಚನ್ನಗ ಸಿಬ್ಬಂದಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಸ್ ಎನ್ ಸಜಿ ಸಾಹೇಬರು ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
Shri Abdul Hamid Manyar, senior pipe fitter G6, 10 58 22, ತಾಂತ್ರಿಕ ವಿಭಾಗ. ನಂತರ Shri Amarappa, pipe fitter, ticket number 1022, BR ಸಂಖ್ಯೆ 5820, ತಾಂತ್ರಿಕ ವಿಭಾಗ.
ಹಾಂ ಸರ್, ಇಲ್ಲಿ ನೋಡಿ.
Next Shri Haji Sab, senior lander G6, ticket number 1017, BR ಸಂಖ್ಯೆ 5815, ತಾಂತ್ರಿಕ ವಿಭಾಗ. ನೆಕ್ಸ್ಟ್ ಶ್ರೀ ಅಂಬಣ್ಣ, ಲ್ಯಾಂಡರ್ ದರ್ಜೆ 2, G8, ticket number 1009, BR ಸಂಖ್ಯೆ 5802, ತಾಂತ್ರಿಕ ವಿಭಾಗ. ಮುಂದಿನ ಕಾರ್ಯಕ್ರಮ ಶ್ರೀ ಅರುಣವ ಘೋಷ್, DGM main, ಇವರು ನಡೆಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀ ಸೀನಿಯರ್ ಮೇಸನ್, ತಾಂತ್ರಿಕ ವಿಭಾಗ.
ಈ ಕಡೆ ಬಾ, ಈ ಕಡೆ ಬಾ.
ಅದ ನಂತರ ಶ್ರೀ ಅಲ್ಮಗೌಡ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಇಲ್ಲಿ, ಇಲ್ಲಿ, ಇಲ್ಲಿ. ಫಸ್ಟ್ ಇಲ್ಲಿ ನೋಡು, ಆಮೇಲೆ ಅಲ್ಲಿ ನೋಡು.
26, BR ಸಂಖ್ಯೆ 5823, ತಾಂತ್ರಿಕ ವಿಭಾಗ.
ಸರ್, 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 ಇಲ್ಲಿ ನೋಡ್ರಿ. ಮೊಬೈಲ್ ಆಮೇಲೆ ನೋಡ್ರಿ.
ಶ್ರೀ
ಈಗ ನೋಡ್ರಿ ಮೊಬೈಲ್.
ಸಂಘದ ಧನ್ಯವಾದ ತಿಳಿಸುತ್ತಾ ಈ ಮುಂದಿನ ಕಾರ್ಯಕ್ರಮವನ್ನು ಸೈಫುಲ್ಲಾ ಖಾನ್, DGM engineering, ticket number 1026, BR ಸಂಖ್ಯೆ 5823, ತಾಂತ್ರಿಕ ವಿಭಾಗ.
ಇದಪ್ಪ, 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 ಯಜಮಾನ, ಹತ್ತು ಸರಿ.
ಇಲ್ಲಿ ನೋಡಿ.
ಹಾಂ.
ಕಾರ್ಮಿಕರು ಶ್ರೀ ಅಬ್ದುಲ್ ಕರೀಂ, senior mason G6, ticket number 1021, BR ಸಂಖ್ಯೆ 5819, ತಾಂತ್ರಿಕ ವಿಭಾಗ.
ಸರ್.
ಇಲ್ಲಿ ಅದೇ.
ಸನ್ಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ BR ಸಂಖ್ಯೆ 5814, ತಾಂತ್ರಿಕ ವಿಭಾಗ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಈ ಕಡೆ.
ಸರ್, ಇಲ್ಲಿ ನೋಡಿ.
Sir, sir.
ಸನ್ಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಮುಂದಿನ ಕಾರ್ಯಕ್ರಮವನ್ನ ಶ್ರೀಮತಿ ವಿಧಾತ್ರಿಯು, ಮಿಲ್ ವಿಭಾಗದ DGM ಆಗಿರ್ತಕ್ಕಂಥ ಅವರು ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳಿಕೊಳ್ಳುತ್ತೇನೆ. ಶ್ರೀ ಪಂಪಣ್ಣ ಗುಮಾಸ್ತ, G5, BR ಸಂಖ್ಯೆ 5779, ಗಣಿ ವಿಭಾಗ.
ಮೇಡಮ್, ಇಲ್ಲಿ ನೋಡಿ.
ಸರ್.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.